ಬಗ್ಗೆನೇ ಮಾತಾಡ್ತಿರೋದು.
ಏನ್ ಮಾತಾಡಿ ಬಿಲ್ ಬಗ್ಗೆ?
ಅವ್ರು ಸೇರಿಸ್ಲಿ, ನಾವು ಸೇರ್ಸೋದು ಬೇಡ ಅಲ್ರಿ.
ವಿಧಾನ ಪರಿಷತ್ ಸದಸ್ಯರಿಗೆ ಅಲ್ಲಿ ಒಂದು ಕೊಡ್ಬೇಕು, ಅದು ಬಿಟ್ಟು
ನಾನೇನ್ ನಾನೇನ್
ಅಧ್ಯಕ್ಷರೇ
ಅನುದಾನ ಬಂದು ಹೇಳಿ ಮಾತಾಡುದು.
ಹೇಳ್ತಿದ್ದೀನಿ ಕೇಳಿ ದಯಮಾಡಿ. ಎಮ್ ಎಲ್ ಎಗಳಿಗೆ ತೊಂಬತ್ತೈದು ಜನ ಎಮ್ ಎಲ್ ಎಗಳು ಬಯಲುಸೀಮೆ ಅಭಿವೃದ್ಧಿ ಮಂಡಳಿಯಲ್ಲಿದ್ದಾರೆ.
ಓಕೆ,
ಸುಮಾರು ಹದಿನೈದು ಇಪ್ಪತ್ತು ಸಾವಿರ ಇಪ್ಪತ್ತು ಜನ ಎಮ್ ಎಲ್ ಸಿಗಳು ಬರ್ತಾರೆ, ಬರಲಿ, ತೊಂದರೆ ಇಲ್ಲ, ನಾವು ಅದಕ್ಕೇನು ವಿರೋಧ ಇಲ್ಲ. ಮೂವತ್ತೈದು ಲಕ್ಷ ಒಬ್ಬ ಎಮ್ ಎಲ್ ಎ ಒಂದು ಕ್ಷೇತ್ರಕ್ಕೆ, ದಯಮಾಡಿ ಕೇಳಪ್ಪ ಇಲ್ಲಿ ಬಸನಗೌಡ, ಇಪ್ ಮೂವತ್ತೈದು ಲಕ್ಷ ನಮಗೆ, ಕೆ ಕೆ ಆರ್ ಡಿ P ನೂರ ಅರವತ್ತೈದು ಕೋಟಿ.
ಅಧ್ಯಕ್ಷರೇ
ಚರ್ಚೆ ವಿಷಯ ಅಲ್ಲ ಇದು.
ಯಾವ ಲೆಕ್ಕದಲ್ಲಿ ಏನಕ್ಕೆ ಅಲ್ಲಿ ದಯಮಾಡಿ ಬಟಾ ಬಯಲು ಸೀಮೆ ಮಾಡಿದ್ದಾರೆ ಮಾನ್ಯ ಅಧ್ಯಕ್ಷರೇ, ನಮ್ಮ ಕಷ್ಟ ಹೇಳ್ತೀನಿ, ದಯಮಾಡಿ ಕೇಳ್ಬೇಕು ನೀವು.
ಅದು ಆರ್ಟಿಕಲ್ ತ್ರೀ ಸೆವೆಂಟಿ ಒನ್ ಅಲ್ಲಿ ವಿಶೇಷ ಅಂತ ನಿಮಗೆ ಕಂಪೇರ್ ಮಾಡಿ ಆಗ್ತದೆ ಚರ್ಚೆ. ಏನ್ ಚರ್ಚೆ ಮಾಡ್ತಾರೆ?
ಕೇವಲ ಮೂವತ್ತೈದು ಲಕ್ಷ ಒಂದು ವರ್ಷಕ್ಕೆ ಎಮ್ ಎಲ್ ಎ ಕೊಟ್ಟು, ಅಲ್ಲಿ ಜಾಸ್ತಿ ಕೊಡಲಿ, ನಾನು ಅವ್ರು ಸೇರಿಸ್ತಾರಲ್ಲ ಅವ್ರನ್ನೂ ಸೇರಿಸಿ ನಾನು ಕೊಡೋದಕ್ಕೆ ವಿರೋಧ ಇಲ್ಲ.
ಆ ಜಾಸ್ತಿ ಬೇಕಾ ಕೇಳಿ. ಓಕೆ,
ಕೇವಲ ಈಗಿರ್ತಕ್ಕಂಥ ಎಮ್ ಎಲ್ ಎಗಳಿಗೆ ಬರೇ ಮೂವತ್ತೈದು ಲಕ್ಷ.
ಅಧ್ಯಕ್ಷರೇ
ಆಯ್ತು,
ದಯಮಾಡಿ ನಾನೇನು ಹೇಳ್ತೀನಿ ಮುಖ್ಯಮಂತ್ರಿಗಳಿಗೆ,
ಬಿಲ್ಲಿಗೆ ಪ್ರಸ್ತುತ ಅಲ್ಲ ಇದು.
ಹಾ
ಎಮ್ ಎಲ್ ಎಗಳು ಬೇಡ, ಎಮ್ ಎಲ್ ಸಿಗಳು ಬೇಡ, ಅದು ನಿಲ್ಲಿಸ್ಲಿ, ಮುಚ್ಚಿಬಿಡ್ಲಿ ಅಂತ ಹೇಳೋದು.
ಆಯ್ತು, ಓಕೆ ರಾಯರೇ
ಅಧ್ಯಕ್ಷರೇ ಈಗ ಈ ಈ ಬಯಲುಸೀಮೆ
ಮುಖ್ಯಮಂತ್ರಿಗಳನ್ನ ದಯಮಾಡಿ ಹೇಳ್ಬೇಕು. ಅದಕ್ಕೆ ಮೂವತ್ತೈದು ಲಕ್ಷ, ನೂರ
ಆಯ್ತು.
ಅಧ್ಯಕ್ಷರೇ ಇದು
ಅರವತ್ತೈದು ಕೋಟಿ ಅವ್ರಿಗೆ, ನಮ್ಗೆ ಮೂವತ್ತೈದು ಲಕ್ಷ.
ಅದು ಆರ್ಟಿಕಲ್ ಸ್ಪೆಷಲ್ ಕ್ಯಾಟಗರಿ ಬಂದು ನಿಮ್ಗೆ ಗೊತ್ತಿದೆ
ಇದು ಬಯಲುಸೀಮೆ ಏನಾದ್ರೂ
ಅಧ್ಯಕ್ಷ
ಅಲ್ಲ, ಮತ್ತೆ ಮತ್ತೆ ಅದನ್ನು ಕೇಳ್ತೀರಲ್ಲ
ನೀರಾವರಿ ಅಭಿ ಅಭಿವೃದ್ಧಿ ಚೆಕ್
ಅಧ್ಯಕ್ಷ
ನೀವು.
ಡ್ಯಾಮ್ಗಳು ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತ ನಾವು ಕೇಳ್ತೀವಿ
ಚಂದ್ರಪ್ಪನವ್ರು ಹೇಳೋದು ಸರಿ ಇದೆ. ಕಾರಣ ಏನು ಅಂದ್ರೆ
ಓಕೆ ಓಕೆ,
ಮುಖ್ಯಮಂತ್ರಿಗಳಿಗೆ.
ನಮಗೆ ಬರೀ ಮೂವತ್ತೈದು ಲಕ್ಷ
ದಯಮಾಡಿ ಅದು ಸರಿ ಮಾಡ್ಬೇಕು
ಅಲ್ಲ
ಕೊಡೋದು, ಬೇರೆ
ತಾವು,
Yatnal ಅವರೇ,
ಕೋಟಿ
ಅಧ್ಯಕ್ಷರೇ
Yatnal ಕೂತ್ಕೊಳ್ಳಿ.
ಬರೋದು,
ಕೃಷ್ಣಪ್ಪ ಅವರೇ,
ಅಧ್ಯಕ್ಷರೇ ಅಧ್ಯಕ್ಷ ಒಂದು
ಇದೇನ್ ಅರ್ಥ ಇದು?
Yatnal ಮಾತಾಡು.
ನಿಮಿಷ ಅಧ್ಯಕ್ಷರೇ, ಈಗ ಈಗ ಬಯಲುಸೀಮೆ ಪ್ರಾಧಿಕಾರ ಏನಿದೆಯಲ್ಲ ಅಧ್ಯಕ್ಷರೇ, ಇದನ್ನ ದಯವಿಟ್ಟು ವಿಸರ್ಜನೆ ಮಾಡಿಬಿಡಿ.
ಬಿಲ್ ಇದೆ ಈಗ.
ಯಾವ ವಿಧಾನ ಪರಿಷತ್ ಬೇಡ, ವಿಧಾನ ಬರೇ
ವಿಸರ್ಜನೆ ಮಾಡಿ.
ಆಯ್ತು, ಮಸಾಲೆ
ಮೂವತ್ತೈದು ಲಕ್ಷ ರೂಪಾಯಿ ಸಲುವಾಗಿ ಪಾಪ ಮಂತ್ರಿಗಳು ಮೂವತ್ತೈದು ಕೋಟಿ ಅವ್ರಿಗೆ ಇರುವುದೇ ಬ ಹೊಟ್ಟೆ ಬ ಅವ್ರಿಗಿರುವಂಥದ್ದು ಮೂವತ್ತೈದು ಕೋಟಿ.
ಆಯ್ತು
ಈಗ ಅದ್ರ ಜೊತೆಗೆ ಮತ್ತೆ ಎಮ್ ಎಲ್ ಸಿಗಳು ಬೇರೆ ಸೇರಿಸಿ
ನೀವು ನೀವು ಕಲ್ಯಾಣ ಕರ್ನಾಟಕಕ್ಕೆ ಐದು ಸಾವಿರ ಕೋಟಿ ಕೊಡ್ತೀರಿ,
ಆಯ್ತು ಹೇಳಿದ್ರಲ್ಲ.
ಸರ್.
ಮಲೆನಾಡು ಅಭಿವೃದ್ಧಿ ಬೇರೆ ಇದೆ.
ತೊಂಬತ್ತೈದು ಜನ ಎಮ್ ಎಲ್ ಎ ಸರ್ ನಾವು ಅಧ್ಯಕ್ಷರೇ, ತೊಂಬತ್ತೈದು ಜನ ಎಮ್ ಎಲ್ ಎ ಇಲ್ಲಿ, ಅದ್ರ ಜೊತೆಗೆ ಎಮ್ ಎಲ್
ಹಂಗಾದ್ರೆ ನಮಗೆ ಬರೇ ಮೂವತ್ತೈದು ಲಕ್ಷ ಸಲುವಾಗಿ ಯಾಕೆ ಇಟ್ಟಿರಿ? ನಮ್ಮ
ಅಲ್ಲ,
ಸಿಗಳು ಬೇರೆ.
ಮೂವತ್ತೈದು ಲಕ್ಷ ರೂಪಾಯಿ ಬೇಡ.
ಅಲ್ಲ, ನಿಮ್ಮದು ನೀವು ಮಾತಾಡಿ, ಇನ್ನೊಬ್ರದ್ದು ಯಾಕೆ ಮಾತಾಡ್ತೀರಿ?
ಆ ಬಯಲುಸೀಮೆ ಅಧ್ಯಕ್ಷರ, ಬಯಲುಸೀಮೆ ಪ್ರಾಧಿಕಾರನ ರದ್ದು ಮಾಡಿ ನಮಗೆ ಕಲ್ಯಾಣ ಕರ್ನಾಟಕದ ಮಾದರಿಯಲ್ಲಿ ಕಿತ್ತೂರು ಕರ್ನಾಟಕ ಅಭಿವೃದ್ಧಿ ಮಂಡಳಿ ಮಾಡಿ.
ಮಲೆನಾಡು ಅಭಿವೃದ್ಧಿ ಮಂಡಳಿನೂ ಕಡಿಮೆನೆ ಕೊಟ್ಟಿರೋದು. ನೀವು ಬರೀ ಅದನ್ ಬೇಡ ಇದನ್ ಬೇಡ ಅಂತ ಮಾತಾಡಬೇಡಿ, ನಿಮ್ದು ಹೇಳಿ.
ಇದು ಬೇಡ ನಮ್ಗೆ ಬಯಲುಸೀಮೆ.
ಓಕೆ
ಮೂವತ್ತೈದು ಲಕ್ಷ ರೂಪಾಯಿ ಸಲುವಾಗಿ
ಆಯ್ತು, ಓಕೆ
ಅದು ಬಯಲುಸೀಮೆ ಎಲ್ಲ ಬಟಾ ಬಯಲುಸೀಮೆ ಆಗಿದೆ ಅದು.
ಅವ್ರು ಮೀಟಿಂಗ್ ಕರೆದ್ರೆ ಆ ಮೂವತ್ತೈದು ಕೋಟಿ ಬರೀ ಟಿ ಎ ಡಿ ಹೋಗ್ತದೆ ಅಧ್ಯಕ್ಷರೇ.
ಓಕೆ, ಸಲಹೆ ಕೊಟ್ಟಿದ್ದೀರಿ
ಅಲ್ಲಿ ಅಲ್ಲಿ ಬಯಲುಸೀಮೆ ಪ್ರಾಧಿಕಾರದಲ್ಲಿರುವ ಅಧಿಕಾರಿಗಳ ಸಂಬಳಕ್ಕೆ ಸಾಲುವುದಿಲ್ಲ.
ಮಂತ್ರಿಗಳೇ.
ದಯವಿಟ್ಟು ಅದು ವಿಸರ್ಜನೆ ಮಾಡಿಬಿಡಿ. ಯಾವ ವಿಧಾನ ಪರಿಷತ್ತು ಬೇಡ, ವಿಧಾನಸಭೆನೂ ಬೇಡ.
ಮಂತ್ರಿಗಳೇ ಎಕ್ಸ್ಪ್ಲೇನ್ ಮಾಡಿ, ಅವ್ರು ಸಲಹೆ ಕೊಟ್ಟಿದ್ದಾರೆ, ವಿಚಾರ ಹೇಳಿ.
ನಾನು ಒಂದ್ ನಿಮಿಷ ಒಂದ್ ನಿಮಿಷ ಮುಖ್ಯಮಂತ್ರಿ ಹೇಳ್ಬೇಕು, ದಯಮಾಡಿ ನಾವು ನಾವು ಕೇಳ್ತೀವಿ.
ಸನ್ಮಾನ್ಯ ಅಧ್ಯಕ್ಷರೇ, ಚಂದ್ರು ಚಂದ್ರ ಸನ್ಮಾನ್ಯ ಅಧ್ಯಕ್ಷರೇ, ಈಗ ಬಯಲು ಸೀಮೆ ಒಳ ಬಯಲು ಸೀಮೆ ಅಭಿವೃದ್ಧಿ ಮಂಡಳಿ ಒಳಗೆ ಪ್ರಸ್ತುತ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಬಯಲು ಸೀಮೆ ಶಾಸಕರುಗಳಿಗೆ ಎಷ್ಟೆಷ್ಟು ದುಡ್ಡು ಕೊಟ್ಟಾರ ಅನ್ನೋದನ್ನ ಒಂದು ಸ್ವಲ್ಪ ಸಚಿವರು ಬಿಡಿಸಿ ಹೇಳ್ಬೇಕು.
ಮುಖ್ಯಮಂತ್ರಿ ದಯಮಾಡಿ ಅದ್ರ ಬಗ್ಗೆ
ಈಗ ಈ ಬಿಲ್ ಬಗ್ಗೆ ಮಾತಾಡಿ.
ಬಿಲ್ ಬರ್ಲಿ ಸರ್, ನಾವು ನಾವು ವಿರೋಧ ಮಾಡ್ತಿಲ್ಲ, ಎಮ್ ಎಲ್ ಸಿ ಬರ್ಲಿ.
ಆಗ ಚಂದ್ರ ಅವರೇ, ಈಗ ನೋಡಿ,
ಈಗಿರೋ ಎಮ್ ಎಲ್ ಎಗಳಿಗೆ ಬರೀ ಮೂವತ್ತೈದು ಲಕ್ಷ ಕೊಟ್ರೆ ಅವರು ಸೇರ್ಕೊಂಡ್ಮೇಲೆ ಅವರು ಮುಖ್ಯಮಂತ್ರಿ ಏನ್ ಕೊಡ್ತಾರೆ ಅವ್ರು ಹೇಳಿ.
ಅದು ನಿಮ್ಗೆ ಮಾತ್ರ ಮಲೆನಾಡು ಎಮ್ಮೆ, ನಾವು ಕೂಡ ಮಲೆನಾಡಿನಲ್ಲಿ ಎಮ್ಮೆ, ನಮಗೆ ಕೂಡ ಮೂವತ್ತೈದು ಲಕ್ಷವೇ ಎಲ್ಲ ಕಷ್ಟ ಸಿಕ್ಕುವಂಥದ್ದು.
ಸನ್ಮಾನ್ಯ ಮುಖ್ಯಮಂತ್ರಿಗಳು ಅವರು ಸುಮಾರು ಹದಿನಾರು ಹದಿನೇಳು ಬಜೆಟ್ಗಳನ್ನು ಮಂಡಿಸಿದ್ದಾರೆ.
ಎಂತ ಇದು ನೀವು ಸುಮ್ಮನೆ ಮಾತಾಡ್ಬೇಕಂತ ಇಲ್ಲಿ ಹೇಳ್ಬೇಕು.
ಅದ್ರ ಆರ್ಥಿಕ ಇಲಾಖೆ ಬಗ್ಗೆ ಬಹಳ ಅನುಭವ ಇರ್ತಕ್ಕಂಥವ್ರು ನಮ್ಮ ಪರಿಸ್ಥಿತಿ ಹೇಳಿ ಅಂತ ಹೇಳಿದೆ.
ಅದೇ ಕೇಳಬೇಕು. ಓಕೆ, ಈಗ ವಿಧೇಯಕವನ್ನು ಖಂಡ ಖಂಡವಾಗಿ ಮತಕ್ಕೆ ಹಾಕುತ್ತೇನೆ. ಎರಡನೇ ಖಂಡ ವಿಧೇಯಕದ ಅಂಗವಾಗಿರಬೇಕೆಂದು ಸಭೆಯ ಮುಂದಿನ ವಿಷಯ. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು, ಪ್ರಸ್ತಾವದ ವಿರೋಧವಾಗಿಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದನ ಪರವಾಗಿದೆ, ಪ್ರಸ್ತಾವಕ್ಕೆ ಒಪ್ಪಿಗೆ ದೊರಕಿದೆ. ಎರಡನೇ ಖಂಡವು ವಿಧೇಯಕದ ಅಂಗವಾಯಿತು. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಭಾಗವಾಗಬೇಕೆಂಬುದು ಸಭೆಯ ಮುಂದಿನ ವಿಷಯ. ಪ್ರಸ್ತಾವದ ಪರವಾಗಿರುವ ಹೌದೆಂದು ಸೂಚಿಸಬೇಕು, ಪ್ರಸ್ತಾವದ ವಿರೋಧವಾಗಿರಲಿಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದನ ಪರವಾಗಿದೆ, ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಅಂಗವಾಗಿದೆ. ಮಾನ್ಯ ಸಚಿವರು,
ಮಾನ್ಯ ಸಭಾಧ್ಯಕ್ಷರೇ, ಎರಡ್ ಸಾವಿರದ ಇಪ್ಪತ್ತೈದು ಸಾಲಿನ
ವಿಧೇಯಕವನ್ನು ಅಂಗೀಕರಿಸಬೇಕೆಂದು ಕೋರುತ್ತೇನೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ವಿಧೇಯಕವನ್ನು ಅಂಗೀಕರಿಸಬೇಕೆಂದು ಕೇಳಿಕೊಳ್ತೇನೆ.
ಪ್ರಸ್ತಾವವನ್ನು ಮಂಡಿಸಲಾಗಿದೆ. ಅದನ್ನೀಗ ಸಭೆಯ ಮತಕ್ಕೆ ಹಾಕುತ್ತೇನೆ. ಇಪ್ಪತ್ತಿಪ್ಪತ್ತು ಸಾಲಿನ ಬಯಲುಸೀಮೆ ಪ್ರದೇಶ ಅಭಿವೃದ್ಧಿ ಮಂಡಳಿ ತಿದ್ದುಪಡಿ ವಿಧೇಯಕವನ್ನು ಈ ಸಭೆ ಅಂಗೀಕರಿಸಬೇಕು. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು, ಪ್ರಸ್ತಾವದ ವಿರೋಧವಾಗಿರುವಿಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದನ ಪರವಾಗಿದೆ, ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ ಮತ್ತು ವಿಧೇಯಕಕ್ಕೆ ಅನುಮೋದನೆ ದೊರಕಿದೆ. ಮಲ್ನಾಡು ಅಭಿವೃದ್ಧಿ
ಎರಡ್ ಸಾವಿರದ ಇಪ್ಪತ್ತೈದು ಸಾಲಿನ ಮಲೆನಾಡು ಅಭಿವೃದ್ಧಿ ಪ್ರದೇಶಾಭಿವೃದ್ಧಿ ಮಂಡಳಿಯ ತಿದ್ದುಪಡಿ ವಿಧೇಯಕವನ್ನು ಪರ್ಯಾಲೋಚಿಸಬೇಕೆಂದು ಕೇಳಿಕೊಳ್ಳುತ್ತೇನೆ.
ಪರ್ಯಾಲೋಚನಾ ಪ್ರಸ್ತಾವನೆ ಈಗ ಸಭೆಯ ಮತಕ್ಕೆ ಹಾಕುತ್ತೇನೆ. ಇಪ್ಪತ್ತಿಪ್ಪತ್ತು ಸಾಲಿನ ಕರ್ನಾಟಕ ಮಲೆನಾಡು ಪ್ರದೇಶ ಅಭಿವೃದ್ಧಿ ಮಂಡಳಿ ತಿದ್ದುಪಡಿ ವಿಧೇಯಕವನ್ನು ಪರ್ಯಾಲೋಚಿಸುತ್ತದೆ ಎಂಬ ವಿಷಯ ಸಭೆಯ ಮುಂದಿದೆ. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು, ಪ್ರಸ್ತಾವದ ವಿರೋಧವಾಗಿಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದನ ಪರವಾಗಿದೆ, ಪ್ರಸ್ತಾವಕ್ಕೆ ಅನುಮೋದನೆ ದೊರಕಿದೆ. ಮಾನ್ಯ ಸಚಿವರು,
ಸನ್ಮಾನ್ಯ ಸಭಾಧ್ಯಕ್ಷರೇ, ಬಯಲುಸೀಮೆ ಮಾದರಿಯಲ್ಲೇ ಮಲೆನಾಡು ಮಲೆನಾಡು ಪ್ರದೇಶ ಮಂಡಳಿಯಲ್ಲೂ ಕೂಡ ವಿಧಾನ ಪರಿಷತ್ ಸದಸ್ಯರುಗಳಿಗೆ ಆ ವ್ಯಾಪ್ತಿಯ ನೋಡಲ್ ಜಿಲ್ಲೆಗಳೆಂದು ಆಯ್ಕೆ ಮಾಡಿಕೊಂಡಾಗ ವಿಧಾನ ಪರಿಷತ್ಗಳ ಸದಸ್ಯರುಗಳನ್ನು ಮಂಡಳಿಯ ಸದಸ್ಯರುಗಳೆಂದು ಪರಿಗಣಿಸಲು ಮಂಡಳಿಯ ಅಧಿ ಅಧಿನಿಯಮಕ್ಕೆ ತಿದ್ದುಪಡಿ ವಿಧೇಯಕ.
ಯಾವುದು ಒಂದರಲ್ಲಿ ಅದೇ ಅಲ್ಲ ಅವ್ರು ಹೇಳಿದ ಅವ್ರಿಗೆ ಮುಂದೆಲ್ಲ ಅವಕಾಶ ಸಿಗ್ತದೆ.
ಒಂದರಲ್ಲೇ ಒಂದರಲ್ಲೇ ಒಂದರಲ್ಲೇ
ಈಗ ವಿಧೇಯಕವನ್ನು ಖಂಡ ಖಂಡವಾಗಿ ಮತಕ್ಕೆ ಹಾಕುತ್ತೇನೆ. ಎರಡನೇ ಖಂಡವು ವಿಧೇಯಕದ ಅಂಗವಾಗಿರಬೇಕೆಂದು ಸಭೆಯ ಮುಂದಿನ ವಿಷಯ. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು, ಪ್ರಸ್ತಾವದ ವಿರೋಧವಾಗಿರುವಿಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದನ ಪರವಾಗಿದೆ, ಪ್ರಸ್ತಾವಕ್ಕೆ ಒಪ್ಪಿಗೆ ದೊರಕಿದೆ. ಎರಡನೇ ಖಂಡವು ವಿಧೇಯಕದ ಅಂಗವಾಯಿತು. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಭಾಗವಾಗಬೇಕೆಂಬುದು ಸಭೆಯ ಮುಂದಿರುವ ವಿಷಯ. ಪ್ರಸ್ತಾವದ ಪರವಾಗಿರುವ ಹೌದೆಂದು ಸೂಚಿಸಬೇಕು, ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದನ ಪರವಾಗಿದೆ, ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಅಂಗವಾಗಿದೆ.
ವಿಧೇಯಕವನ್ನು ಅಂಗೀಕರಿಸಬೇಕೆಂದು ಕೋರುತ್ತೇನೆ.
ಮಾನ್ಯ ಸಚಿವರು.
ಸನ್ಮಾನ್ಯ ಸಭಾಧ್ಯಕ್ಷರೇ, ವಿಧೇಯಕವನ್ನು ಅಂಗೀಕರಿಸಬೇಕೆಂದು ಕೇಳಿಕೊಳ್ಳುತ್ತೇನೆ.
ಪ್ರಸ್ತಾವನೆ ಮಂಡಿಸಲಾಗಿದೆ. ಅದನ್ನು ಈಗ ಸಭೆಯ ಮತಕ್ಕೆ ಹಾಕುತ್ತೇನೆ. ಇಪ್ಪತ್ತು ಇಪ್ಪತ್ತು ಸಾಲಿನ ಮಲೆನಾಡು ಪ್ರದೇಶ ಅಭಿವೃದ್ಧಿ ಮಂಡಳಿ ತಿದ್ದುಪಡಿ ವಿಧೇಯಕವನ್ನು ಈ ಸಭೆಯು ಅಂಗೀಕರಿಸಬೇಕು. ಪ್ರಸ್ತಾವದ ಪರವಾಗಿರುವ ಹೌದೆಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದನ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ ಮತ್ತು ವಿಧೇಯಕಕ್ಕೆ ಅನುಮೋದನೆ ದೊರಕಿದೆ. ಈಗ ಉತ್ತರ ಕನ್ನಡದ ಬಗ್ಗೆ ಚರ್ಚೆ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಬೆಳಗ್ಗೆ ಎಲ್ಲ ಮಾನ್ಯ ಮಾನ್ಯ ಅಧ್ಯಕ್ಷರೇ, ಬಹಳ ಗಂಭೀರವಾದಂಥ ವಿಷಯವನ್ನು ಪ್ರಸ್ತಾಪ ಮಾಡ್ತಾ ಇದ್ದೀನಿ.
ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಹಿರಿಯರನ್ನ ಮಾತಾಡ್ತಾರೆ. ಎಲ್ಲಿ ಹಿರಿಯರೇನು ವಿಷಯ ಏನು ಎಂದು ಮಾತಾಡ್ತದೆ.
ಏನು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನತೆ ನಮ್ಮ ಜನಪ್ರತಿನಿಧಿಗಳಿಗೆ ಆಯ್ಕೆ ಮಾಡಿರುವಂಥ ಕಳ ಹಕ್ಕನ್ನು ಇಟ್ಕೊಂಡಿದ್ದಾರೆ. ನನಗೆ ಈ ವಿಧಾನಸಭೆಗೆ ಬರಲಿಕ್ಕೆ ಅಡ್ಡಿ ಮಾಡುವಂಥ ಒಂದು ಪ್ರಯತ್ನ ನಡೆದಿತ್ತು.
ಯಾವಾಗ?
ಆ ಪ್ರಯತ್ನ ಇವತ್ತು ಬಯಲಿಗೆ ಬಂದಿದೆ. ವೋಟ್ ಚೋರ್ ಅನ್ನುವಂಥವ್ರು ಯಾರು ಅಂತ ಬಹಿರಂಗವಾಗಿದೆ. ಇದರ ಬಗ್ಗೆ ತಾವು ಚರ್ಚೆಗೆ ಅವಕಾಶ ಕೊಡಬೇಕು. ಯಾಕಂದರೆ ಇಡೀ ಮಾನ್ಯ ಅಧ್ಯಕ್ಷರೇ, ಇಡೀ
ಓ ರೈಟಿಂಗ್ ಕೊಡಿ. ನೀವು ಕೊಟ್ಟಿದ್ದೀರಿ, ಮತ್ತೆ ಕೊಡ್ತಾ ಇದ್ದೀರಿ, ಚರ್ಚೆ ಕೊಡುವ.
ಇಲ್ಲ ದಯಮಾಡಿ ಮಾನ್ಯ ಅಧ್ಯಕ್ಷರೇ,
ನೋಟಿಸ್ ಕೊಟ್ಟಿದ್ದಾರೆ, ಹೆಂಗ್ ರೈಸ್ ಮಾಡ್ತಾ ಇದ್ದಾರೆ?
ಆಯ್ತು, ಮತ್ತೆ ಕೊಡ್ತೇನೆ ಚರ್ಚೆಗೆ.
ಇದು ಇದು ನನಗೆ ನನಗೊಬ್ಬನಿಗೆ
ಸನ್ಮಾನ್ಯ ಅಧ್ಯಕ್ಷರೇ,
ಆಯ್ತು, ತಾವು
ಸಂಬಂಧಪಟ್ಟದ್ದಲ್ಲ
ಅಧ್ಯಕ್ಷರೇ,
ಹೇಳಿದ್ದೀರಿ, ಕೊಡ್ತೇನೆ.
ಮಾನ್ಯ ಅಧ್ಯಕ್ಷರೇ, ಇದು ದಯಮಾಡಿ ನನಗೆ ಒಬ್ಬನಿಗೆ ಸಂಬಂಧಪಟ್ಟದ್ದಲ್ಲ.
ಅಧ್ಯಕ್ಷರೇ, ನಿನ್ನೆ ನಾನು ನಿನ್ನೆ ನಾನು ಈ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ
ಇಲ್ಲಿ ಇಲ್ಲಿ ಎಷ್ಟು
ಆಯ್ತು, ಮತ್ತೆ
ಎರಡು ತಿಂಗಳು
ಜನ ಇಲ್ಲಿ ಎಷ್ಟು ಜನ ಇಲ್ಲಿ ಎಷ್ಟು ಜನ ವೋಟ್ ಚೋರಿ ಮಾಡಿ ಗೆದ್ದು ಬಂದಿದ್ದಾರೆ ಬಿಜೆಪಿ ಅಂತ ಅರ್ಥ
ಆಯ್ತು, ಇವತ್ತು ಎಜೆಂಡಲ್ಲಿ ಇಲ್ಲ, ನಾಳೆ ಸೇರಿಸಿ ಕೊಡ್ತೇವೆ. ನೀವು ಮನವಿ ಕೊಟ್ಟಿದ್ದೀರಿ, ಮತ್ತೆ ಚರ್ಚೆ ಮಾಡಬೇಡಿ ಅದರಲ್ಲಿ.
ಭಾಗ್ಯಲಕ್ಷ್ಮಿನ ಯಾವ್ದದು?
ಆಗಬೇಕಾಗಿದೆ. ಇವತ್ತು ಎಷ್ಟು ಜನ ವೋಟ್ ಚೋರಿ ಮಾಡಿ ಗೆದ್ದು ಬಂದಿದ್ದಾರೆ ಅಂತ
ಅಧ್ಯಕ್ಷರೇ, ಬಹಳ ಅಧ್ಯಕ್ಷರೇ,
ವೋಟ್ ಚೋರಿ ಮಾಡುವ ಪದ್ಧತಿ
ಗೊತ್ತಾಗಬೇಕಾಗಿದೆ.
ಭಾಗ್ಯಲಕ್ಷ್ಮಿ
ಇವರು ವೋಟ್ ಚೋರಿ ವೋಟ್
ಕಾಂಗ್ರೆಸ್ನಲ್ಲ, ಕಾಂಗ್ರೆಸ್ನವರು
ಅಧ್ಯಕ್ಷರೇ,
ಚೋರಿ ಮಾಡಿ ಇವತ್ತು
ಹೆಚ್ಚು ಜನ ವೋಟ್ ಚೋರಿ ಮಾಡಿ
ಅಲ್ಲ, ನಾವು ಡೆಲ್ಲಿ ಒಳಗೆ ಬಾಳ್
ದೇಶದ ಪ್ರಜಾಪ್ರಭುತ್ವವನ್ನು
ಹಾಕ್ತಿದ್ದಾರೆ.
ಮಂದಿ ನೀವು ಓಟ್
ಹಾಳು ಮಾಡಿ
ಅಧ್ಯಕ್ಷರೇ,
ಕರೆ ಐತೆ, ಅದನ್ನ ಕೇಳ್ತೀನಿ ನಮ್ಗ.
ಇಡೀ ಸಂವಿಧಾನದ ಮೇಲೆ ಪ್ರಹಾರ ಮಾಡ್ತಾ ಇದ್ದಾರೆ.
ಅಧ್ಯಕ್ಷರೇ, ನಾನು ನಿನ್ನೆ ನಾನು ಈ ಮಹಿಳಾ ಮತ್ತು ಮಕ್ಕಳ
ಮಾನ್ಯ ಅಧ್ಯಕ್ಷರೇ,
ಎಲ್ಲಕ್ಕಿಂತ ಎಲ್ಲಕ್ಕಿಂತ ಮಹತ್ವವಾದ ವಿಚಾರ
ಪ್ರಜಾಪ್ರಭುತ್ವ ಯಾರು ತಡೆಯಕ್ಕಾಗಲ್ಲ
ಮಹಿಳಾ ಮತ್ತು
ಇದು, ಚರ್ಚೆ ಆಗ್ಲಿ
ಶಾಸಕರಿಗೆ.
ಇವತ್ತು
ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ
ಅಧ್ಯಕ್ಷರೇ. ಇದು ಎಲ್ಲನೂ ಬದಿಗೊತ್ತಿ ಇದು ತಗೊಳ್ಳಿ, ಚರ್ಚೆ ತಗೊಳ್ಳಿ,
ವೋಟ್ ಚೋರಿ ಮಾಡಿ
ಐಸ ತರ್ಲಿ ಅವರು
ನಮ್ಮನ್ನ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ವಿಧಾನಸಭೆಗೆ ಬರ್ಲಿಕ್ಕೆ ತರಲಿಕ್ಕೆ
ಎಲ್ಲನೂ ಬದಿಗೊತ್ತಿ ವೋಟ್ ಚೋರಿ ತಗೊಳ್ಳಿ.
ಏ ಸರ್ಕಾರ
ಅಧ್ಯಕ್ಷರೇ,
ವ್ಯವಸ್ಥೆ ಮಾಡ್ತಾ ಇದ್ದಾರೆ.
ಅವ್ರು ಹೇಳಿ
ಬಂದಿದ್ದು ಓಟ್ ಚೋರಿ ಮೇಲೆ, ನಿಮ್ ಸರ್ಕಾರ
ಒಬ್ಬೊಬ್ಬರ ಒಂದೊಂದು ಸಬ್ಜೆಕ್ಟ್ ತಗೊಳ್ಳಿ.
ವೋಟ್ ಚೋರಿ
ಈಗಾಗಲೇ ಪ್ರೂವ್
ಬಂದಿರೋದು ಓಟ್
ವೋಟ್ ಚೋರಿ
ಆಗಿದೆಯಲ್ಲ
ಚೋರಿ ಮೇಲೆ ಬಂದಿರ್ತಕ್ಕಂಥ ನಿಮ್ ಸರ್ಕಾರ.
ಮಾಡುವಂಥದ್ದು ವೋಟ್ ಚೋರಿ ಮಾಡ್ ವೋಟ್ ಚೋರಿ ಮಾಡುವಂತಹದ್ದು ಮಾಡಿದ
ಅಧ್ಯಕ್ಷರೇ, ಉತ್ತರ ಕರ್ನಾಟಕ
ಆಯ್ತು, ಈಗ ಬಿ ಆರ್ ಪಾಟೀಲ್ ಅವರೇ,
ಇವತ್ತು ಮಾನ್ಯ
ತನಿಖೆಯಿಂದ.
ನಾವು ನೀವು ಉತ್ತರ ಕರ್ನಾಟಕ ಬಗ್ಗೆ ಚರ್ಚೆಯನ್ನು ಮಾತ್ರ ಮುಗಿತೇವೆ ಅಂತ ರೀತಿ ಕಾಣ್ತೀವಿ.
ಅಧ್ಯಕ್ಷರೇ, ಇಲ್ಲ, ತಾವು ಉತ್ತರ ಕನ್ನಡದ ಬಗ್ಗೆ
ಅವರು ಉತ್ತರ ಕರ್ನಾಟಕದವ್ರೆ,
ಈಗ ವಿಷಯ ಹೇಳಿ.
ನಾನು ಸ್ವಾಗತ ಮಾಡ್ತೀನಿ.
ಅವರು ಕಲ್ಯಾಣ ಕರ್ನಾಟಕದವ್ರೆ.
ಆಯ್ತು, ಈಗ ನೀವು ಅದನ್ನು ಇವತ್ತಿನ ಎಜೆಂಡಾದಲ್ಲಿ ಇಲ್ಲ, ನೀವು ಬೆಳಿಗ್ಗೆ ಬರೆದು ಕೊಟ್ಟಿದ್ದೀರಿ, ನಾಳೆ ನಾನು ಚರ್ಚೆ
ನಾನು ನಾನು
ಅದೇನಿದೆ ಕೇಳೋಣ, ಕೇಳಲಿ
ಮಾಡ್ಲಿಕ್ಕೆ ಅವಕಾಶ
ಸರ್,
ಅಧ್ಯಕ್ಷರೇ.
ಕೊಡ್ತೇನೆ.
ಮಾನ್ಯ ಅಧ್ಯಕ್ಷ, ಅಲ್ಲ ಸ ಪ್ರಸ್ತಾಪ ಮಾಡ್ತೀನಿ ಮಾನ್ಯ ಅಧ್ಯಕ್ಷ
ಈಗ ಅದರ ಬಗ್ಗೆ ಏನು ಮಾತಾಡ್ಲಿಕ್ಕೆ ನೀವು ಹೋಗಬೇಡಿ, ಕೂತ್ಕೊಳ್ಳಿ ಅಲ್ಲಿ. ಈಗ ಪ್ರತಿ
ಅಧ್ಯಕ್ಷರೇ,
ಇವತ್ತು ಉತ್ತರ ಕರ್ನಾಟಕ ಚರ್ಚೆಗೆ ಅವಕಾಶ ಕೊಡ್ರಿ ಅಧ್ಯಕ್ಷರೇ.
ಬೇರೆ ಕಡೆ ಟ್ರಸ್ ಮಾಡುವ
ಅದಾಗ ಆಯ್ತು, ಇದು ಪ್ರಿಯಾಂಕ್
ಮನೆ ಅಧ್ಯಕ್ಷರೇ,
ಆಯ್ತು, ಒಂದ್ ಸೆಕೆಂಡ್
ಇದ್ದಾರೆ.
ಅಧ್ಯಕ್ಷರೇ, ನಂದು ನಾನು
ಮಾನ್ಯ ಅಧ್ಯಕ್ಷರೇ,
ಆಯ್ತು, ಬೇರ್ಪಡೆ ಮಾತು ನಾಳೆ ನಾಳೆ
ಇಲ್ಲ ಅಧ್ಯಕ್ಷರೇ,
ನಾನು ಮೂರು ದಿನದ
ಅದಕ್ಕೆ
ಆ ಚುನಾವಣೆ
ಮುಂಚೆನೆ
ಉತ್ತರ ಕರ್ನಾಟಕ ಬಗ್ಗೆ ಚರ್ಚೆ ಮಾಡಿ ಕೊಡ್ತೇನೆ.
ಪ್ರಕ್ರಿಯೆಯನ್ನೇ ಇವರು ಬಲಿ ತಗೋತಾರೆ ಅಂದ್ರೆ
ಮಲ್ನಾಡು ಬಗ್ಗೆ ಚರ್ಚೆ
ಉತ್ತರ ಕರ್ನಾಟಕ ಚರ್ಚೆ ಆಗ್ಬೇಕು.
ಅದಕ್ಕೆ ಅದಕ್ಕೆ ಈ ಸದನದಲ್ಲಿ ಚರ್ಚೆ ಮಾಡ್ಲಿಲ್ಲ ಅಂದ್ರೆ
ನಾನು ತಮಗೆ
ಓಕೆ,
ಇನ್ನೆಲ್ಲಿ ಚರ್ಚೆ ಮಾಡ್ತಾರೆ?
ಒಂದು ನಿಮಿಷ, ಮೂರು ದಿನದ ಮುಂಚೆನೆ
ಮಾಡುವ ರೈಟಿಂಗ್ ಕೊಡ್ಲಿ.
ಅಧ್ಯಕ್ಷರೇ,
ನಾನು ಎರಡು ದಿನ ಮುಂಚೆನೆ ನಾನು ನಿಮಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಸುಮಾ ಗೃಹಲಕ್ಷ್ಮಿ
ಮಾನ್ಯ ಅಧ್ಯಕ್ಷರೇ
ಅಧ್ಯಕ್ಷರೇ.
ಸ್ಕೀಮ್ ಏನಿತ್ತು ಅದರಲ್ಲಿ ಐದು ಸಾವಿರ ಕೋಟಿನ ಫೆಬ್ರವರಿ ಮತ್ತು ಮಾರ್ಚಲ್ಲಿ ಕೊಟ್ಟಿಲ್ಲ ಅಂತ ಹೇಳಿದ್ರಿ.
ಮಾನ್ಯ ಅಧ್ಯಕ್ಷರೇ ನನಗೆ ಪ್ರಸ್ತಾಪ ಮಾಡಕ್ಕೆ ಅವಕಾಶ ಮಾಡಿಕೊಡ್ಬೇಕು. ವೋಟ್ ಚೋರಿ ನಡೆದಿದೆ,
ಅದಕ್ಕೆ ಸಿ ಎಂ ಅವರು ಉತ್ತರ ಮಾಡಿದ್ರು.
ನಾವು ನಮ್ಮ ಚರ್ಚೆ ಆಯ್ತಲ್ಲ.
ಅದನ್ನ ಅದಾದ್ಮೇಲೆ ನೀವು ಅವತ್ತೇನು ಹೇಳಿದ್ರಿ?
ಯಾರು ಆರೋಪಿಗಳಂತ ಗುರುತಿಸಿದ್ದಾರೆ.
ಸೊ ನಮಗೆ ಉತ್ತರ.